ಸ್ನೇಹಿತರೆ, ಈ ಪ್ರಪಂಚದಲ್ಲಿ ದುಷ್ಟರಿದ್ರೂ ಕಳ್ಳರಿದ್ರೂ ಟೆಕ್ನಾಲಜಿಯನ್ನು ಕೆಟ್ಟ ರೀತಿಯಲ್ಲಿ ಬಳಸಿಕೊಂಡು ಏನನ್ನು ಬೇಕಾದರೂ ಮಾಡಲು ಸಿದ್ಧರಿರುವ ಮಧ್ಯೆ ನಾವು ರಾತ್ರಿ ಆರಾಮಾಗಿ ನಮ್ಮ ಮನೆಯಲ್ಲಿ ನಿದ್ರೆ ಮಾಡ್ತೇವೆ ಅಂದರೆ ಅದಕ್ಕೆ ಕಾರಣ ಏನು ಗೊತ್ತಾ? ಲಾ ಅಂಡ್ ಆರ್ಡರ್. ಇದನ್ನು ಕಾರ್ಯರೂಪಕ್ಕೆ ತರುವ ಕಾನೂನಿನ ವ್ಯವಸ್ಥೆ ಹಾಗೂ ಆ ಕಾನೂನನ್ನು ಕಾಪಾಡುವ ನಮ್ಮ ಪೊಲೀಸ್ ವ್ಯವಸ್ಥೆ. ಇಡೀ ನಗರದ ಜನ ಯಾವುದೇ ರೀತಿ ಭಯವಿಲ್ಲದೆ ಮಲಗುವಂತೆ ಮಾಡಲು ರಾತ್ರಿ ಪೂರ್ತಿ ಸಿಟಿ ರೌಂಡ್ಸ್ ಮಾಡುತ್ತಿದ್ದ ಈ ಮಹಿಳಾ DSP ಅವರ ಒಂದು ಫೋಟೋ ದೊಡ್ಡದಾಗಿ ವೈರಲ್ ಆಗಿತ್ತು. ಅಷ್ಟಕ್ಕೂ ಅಲ್ಲಿ ನಡೆದದ್ದು ಏನು ಗೊತ್ತಾ? DSP Archana ಯಾವುದೇ ಅಡಚಣೆಗೆ ಒಳಗಾಗದೆ ತನ್ನ ಕರ್ತವ್ಯವನ್ನು ಮಾಡುತ್ತೇನೆಂದು ಪ್ರಮಾಣ ಮಾಡಿ ಅದನ್ನು ಚಾಚೂ ತಪ್ಪದೆ ಪಾಲಿಸುವ ನಿಷ್ಠಾವಂತ ಪೊಲೀಸ್ ಆಫೀಸರ್. ಛತ್ತೀಸ್ಗಢದ ರಾಯಪುರ್ನಲ್ಲಿ DSಪಿಯಾಗಿ ಕೆಲಸ ಮಾಡುತ್ತಿದ್ದ ಅರ್ಚನಾ ಅವರು ಈ ಹಿಂದೆ ಪ್ರಧಾನಮಂತ್ರಿ ರಾಯಪುರಿಗೆ ಬರುತ್ತಿದ್ದಾರೆ ಎನ್ನುವ ಕಾರಣಕ್ಕೆ ತುಂಬು ಗರ್ಭಿಣಿಯಾಗಿದ್ದರೂ ಬೆಡ್ ಮೇಲೆ ಮಲಗುವಂತ ಸ್ಥಿತಿಯಲ್ಲಿದ್ದರೂ ತಮ್ಮ ಡ್ಯೂಟಿಯನ್ನು ಮಾಡಿ ಸುರಕ್ಷತೆಯನ್ನು ಕಾಪಾಡಿದ ದಿಟ್ಟ ಪೊಲೀಸ್ ಆಫೀಸರ್ ಈ DSP Archana. ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟ DSP Archana ಅವರು ತಮ್ಮ ಅವಶ್ಯಕತೆ ಡಿಪಾರ್ಟ್ಮೆಂಟ್ಗೆ ಇದೆ ಎಂದು ಗೊತ್ತಾದಾಗ 6 ತಿಂಗಳ ರಜೆ ತೆಗೆದುಕೊಳ್ಳುವ ಅವಕಾಶವಿದ್ದರೂ ತೆಗೆದುಕೊಂಡಿದ್ದು ಕೇವಲ 4 ತಿಂಗಳು. ತಮ್ಮ 4 ತಿಂಗಳ ಮಗುವಿನೊಂದಿಗೆ ಕೆಲಸಕ್ಕೆ ವಾಪಸ್ಸಾದರು ಅರ್ಚನಾ ಅವರು. ಗಂಡ ಬೇರೆ ನಗರದಲ್ಲಿ ಕೆಲಸ ಮಾಡುತ್ತಿದ್ದ ಕಾರಣ ಮಗಳನ್ನು ತಾವೇ ನೋಡಿಕೊಂಡು ಕೆಲಸ ನಿರ್ವಹಿಸುತ್ತಿದ್ದರು. ಇದರ ಮಧ್ಯೆ ಹಲವು ಕಾರಣಗಳಿಂದ ವಾರಕ್ಕೆ 2 ದಿನ ರಾತ್ರಿ ಸಮಯ ಕೆಲಸ ಮಾಡಬೇಕಾದ ಅನಿವಾರ್ಯತೆ DSP ಅವರಿಗೂ ಬಂತು. ಇವರು ಕ್ರೈಮ್ DSP ಆಗಿರುವ ಕಾರಣ ರಾತ್ರಿ ಪೂರ್ತಿ ನಗರವನ್ನು ರೌಂಡ್ಸ್ ಹಾಕಿ ಸುರಕ್ಷತೆಯನ್ನು ಕಾಪಾಡಬೇಕಾಗಿತ್ತು. ಮನೆಯಲ್ಲಿ ಚಿಕ್ಕ ಮಗುವನ್ನು ನೋಡಿಕೊಳ್ಳಲು ಯಾರೂ ಇಲ್ಲದ ಕಾರಣ DSP Archana ಅವರು ಏನು ಮಾಡ್ತಿದ್ರು ಗೊತ್ತಾ? ತಮ್ಮ ಮಗುವನ್ನು ಮಡಿಲಲ್ಲಿ ಮಲಗಿಸಿಕೊಂಡೇ ರಾತ್ರಿ ಪೂರ್ತಿ ಸಿಟಿ ರೌಂಡ್ಸ್ ಹಾಕುತ್ತಿದ್ರು. ತಮ್ಮ ವೈಯಕ್ತಿಕ ಕಾರಣಗಳನ್ನು ಉದ್ಯೋಗಕ್ಕೆ ಅಡ್ಡಿಪಡಬಾರದು ಎಂದು ಭಾವಿಸಿ ರಾತ್ರಿ ಪೂರ್ತಿ ತಮ್ಮ ಮಗುವನ್ನು ಮಡಿಲಲ್ಲಿ ಮಲಗಿಸಿಕೊಂಡೇ ನಗರದ ರಸ್ತೆಗಳಲ್ಲಿ ಸುತ್ತಾಡುತ್ತಾ ಲಾ ಅಂಡ್ ಆರ್ಡರ್ ಅನ್ನು ಕಾಪಾಡುತ್ತಿದ್ರು ಈ ಸಿನ್ಸಿಯರ್ ಆಫೀಸರ್ DSP Archana ಅವರು. ಸ್ನೇಹಿತರೆ, ನೋಡಿದ್ರಲ್ಲ ಈ ದಿಟ್ಟ ಮಹಿಳೆ ಬಗ್ಗೆ ನಿಮ್ಮ ಅನಿಸಿಕೆನ ತಪ್ಪದೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.